Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಎಷ್ಟೋ ಮಕ್ಕಳು ಇವತ್ತು ಶಿಕ್ಷಣದಲ್ಲಿ ವಂಚಿತರಾಗ್ತಾರೆ. ಏನು ಮಾಡ್ಬೇಕು ಸರ್, ನಮ್ಗೆ ಎಲ್ಲಿ ದುಡ್ಡಿದೆ, ಇಂಗ್ಲೀಷ್ ಮೀಡಿಯಮ್ ಶಾಲೆ ಕಳ್ಸೋಕೆ ನಮ್ಮ ಮಕ್ಕಳಿಗೆ ನಮ್ಮ ಕೈಲಿ ಆಗತ್ತಾ? ನೋಡಿ, ಬೆಂಗಳೂರು ಸಿಟಿಯಲ್ಲೆಲ್ಲ ಎಂತೆಂಥ ದೊಡ್ಡ ದೊಡ್ಡ ಮಕ್ಕಳು ಎಷ್ಟೆಷ್ಟು ಚೆನ್ನಾಗಿ ಓದ್ತಾರೆ, ನಮ್ಮ ಮಕ್ಕಳಿಗೆ ಎಲ್ಲಿದೆ ಅಷ್ಟು ಶಕ್ತಿ? ಇದರಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗಳಂತೂ ಏನು ಪ್ರೈವೇಟ್ ಶಾಲೆ ಡೊನೇಷನ್ ಎಲ್ಲ ಕೇಳ್ತಾರೆ. ನಮಗೆ ಕೊಬ್ಬರಿ ಎಣ್ಣೆ ತಲೆಗೆ ಹಚ್ಕೊಳ್ಳೋಕ್ಕೂ ಗತಿಲ್ಲ ಸರ್, ನಾವು ಡೊನೇಷನ್ ಕೊಟ್ಟು ಎಲ್ಲಿ ನಾವು ಶಾಲೆಗಳನ್ನ ಸೇರ್ಸೋಂತಕ್ಕಂಥ ಇವತ್ತು ನಿಮ್ಮ ಒಂದು ಕಣ್ಣೆದುರಿಗೆ ಕೂಡ ಎಷ್ಟು ಕುಟುಂಬಗಳಿದೆ ಸ್ನೇಹಿತರೆ. ಆದರೆ ಇಲ್ಲಿ ಈ ಒಂದು ಒಂದು ಕುಟುಂಬ ಇವತ್ತು ನಾವು ಒಂದು ಒಪ್ಪತ್ತು ಇಲ್ದ್ರೂ ಕೂಡ ಅಂಥ ಕುಟುಂಬಕ್ಕೆ ನಾವು ಒಂದು ಶಿಕ್ಷಣ ಕೊಡಬೇಕಂತ ಮಕ್ಕಳನ್ನ ಕರ್ಕೊಂಡು ಬಂದು ಅವರಿಗೊಂದು ಉದ್ಯೋಗ ಕೊಡೋಕ್ಕೆ ಒಂದು ಆಸರೆ ಆಗಬೇಕಂತ ಒಂದು ದೃಷ್ಟಿಯಿಂದ ಭಾಳಷ್ಟು ಒಂದು ಏನು ಕಷ್ಟಪಟ್ಟು ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಅದು ಆ ಶಾಲೆಯಲ್ಲಿ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ಜಾಗ ಕೂಡ ಇರಲ್ಲ ಅವ್ರ ಹತ್ರ.
ವಿಶ್ವಾಸ್ ಅವರು AC ಇದ್ರು ಅವಾಗ, ಅವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡಿದ್ದೆ. ಅವರೇ ಬಂದು ಇಲ್ಲಿ ವಿಸಿಟ್ ಮಾಡಿ ನನಗೆ ಏನೇ ಆರ್ಡರ್ ಮಾಡಿ ಹೋಗಿದ್ರು, ಅವರೇ ಬಂದು ಇಲ್ಲಿ. ಇದಕ್ಕೆ 10 ಲಕ್ಷ ರೂಪಾಯಿ ಖರ್ಚಾಯ್ತು ಸರ್. ಇದಕ್ಕೆ 20 ರೂಮ್ಗೆ 10 ಲಕ್ಷ ರೂಪಾಯಿ ಖರ್ಚಾಯ್ತು.
ಹೋಗಿದೆ ಹೋಗಿದೆ.
ಎಲ್ಲಿ ಇಷ್ಟು ಇಷ್ಟು ಇಲ್ಲದೆ ಹೋದ್ರೆ ನಮಗೆ ಸಮಾಧಾನ ಇಲ್ಲ. ಯಾವ ಹುಡುಗರು ದೇವ್ರ ಸಮಾನ ಅಂತ ನಾವು, ಹೌದಾ? ಆ ಹುಡುಗರಿಗೆ ನೀಟಾಗಿ ಇಲ್ಲದೆ ಹೋದ್ರಿಗಿನ್ನ ನಾವು ಮಾಡಿ ಏನು ಸಾರ್ಥಕ ಆಗ್ತದೆ?
ಹೌದು ಸರ್.
ಇದಕ್ಕೆ ಮಣ್ಣು ಹಾಕ್ಸಕ್ಕೆ ಎತ್ತರ ಮಾಡಿ ಗ್ರೌಂಡ್ ಎಲ್ಲ ಇದು ಮಾಡ್ಕೊಳ್ಳೋಕ್ಕೆಲ್ಲ ಭಾಳ ತಗ್ಗಿತ್ತೆಲ್ಲ ಇದೆಲ್ಲ. ಇದು ಮಾಡೋದಕ್ಕೆ ನಮ್ಗೆ ಅಷ್ಟು ಇದಿರಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಆದ್ರೆ ಸ್ವಲ್ಪ ಖರ್ಚು ಕಡಿಮೆ ಬರ್ತವೆ ಅಂತ ಹೇಳಿ ಮೇಲೆ ಕ್ಲಾಸ್ ರೂಮ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ ಓ, ಇಲ್ಲಿ ಎಷ್ಟನೇ ಕ್ಲಾಸ್ ಮಕ್ಕಳು ಕೊಡ್ತಾರೆ ಸರ್?
ಇಲ್ಲಿ ನರ್ಸರಿ 1 2ನೇ ಕ್ಲಾಸ್ ಹುಡುಗರು ಕೊಡ್ತಾರ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ
ಹ್ಞೂ
ಇದನ್ನ ಹೈಸ್ಕೂಲಿಗೆ ಮಾಡಿದೆ ಸರ್.
ಹ್ಞೂ ಹ್ಞೂ
ಅಲ್ಲಿ ಬರೀ 25,000ಕ್ಕೆ ಊಟ ಹಾಕ್ಸೀನಿ ಹುಡುಗರಿಗೆ, ಒಂದು 15 15 20 ಹುಡುಗರದ್ದು. 2 ವರ್ಷ ಮಾಡಿದೆ ಅದ್ರಂಗೆ. ಅದ್ರಾಗ ಏನು ಇದು ಮಾಡೋಕ್ಕಾಗಲಿಲ್ಲ, ಹಂಗಾಗಿ.
ಇಲ್ಲೆಲ್ಲ ತರಕಾರಿ ಬೆಳೀತಾ ಇದ್ದೀರಾ?
ತರಕಾರಿ ನಮ್ಮದೇ ಬೋರಿಂದ ನೀರು ಅದು ಇದು ಮಾಡಿ ದಿನ ಕಾಯಿಗಡ್ಡೆ ಅವ್ರಿಗೆ ಒಳ್ಳೆ ಒಳ್ಳೊಳ್ಳೆ ಊಟ ಕೊಡ್ತಾ ಇದ್ವಿ.
ಇಲ್ಲೇ ನಿಮ್ಮಲ್ಲೇ ಊಟ ಕೊಡ್ತಾ ಇದ್ರಿ ಮಕ್ಕಳಿಗೆ?
ಇಲ್ಲೇ ಕೊಡ್ತಾ ಇದ್ವಿ. ಅಷ್ಟೇ ಮಾಡಿದ್ದೆ, ನಾನೇ ಮಾಡಿದ್ದೆ ಸ್ವಂತ.
ಹಾಸ್ಟೆಲ್.
ಮಾಸ್ಟರ್ ನೋಡ್ಕೊಂಡು ಹೋಗ್ತಿದ್ರು ಅದನ್ನ.
ಹಾಸ್ಟೆಲ್ ಮಾಡಿದ್ರಾ?
ಹೌದು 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 ಸರ್. ಇಲ್ಲೇ ಮತ್ತೆ ಈ ವರ್ಷ ತೆಗೆದ್ಬಿಟ್ವಿ.
ಈಗ ಈಗಿಲ್ವಾ ಅದು?
ನನಗೆ ಇಲ್ಲಿ ಭಾಳ ಕಷ್ಟ ಆಯ್ತು ಈ ವರ್ಷ. ಹಂಗಾಗಿ ಇವರು ಬರೀ ಸ್ಕೂಲಿಂದ ನೋಡ್ಕೊಂಬಕ್ ಇದು ಮಾಡಿ ನಾನು ಬಳ್ಳಾರಿಗೆ ಬಂದ್ಬಿಟ್ಟು ಈ ವರ್ಷ.
ಇದ್ದೀನಿ. ಆದರೆ ನನಗೆ ಯಾಕೋ ಏನೋ ಈ ಒಂದು ಕುಟುಂಬದ ಬಗ್ಗೆ ಭಾಳಷ್ಟು ಆಸಕ್ತಿ ಆಯಿತು, ತಿಳ್ಕೊಳ್ಳೋಣ ಅಂತೇಳಿ. ಆದರೂ ಕೂಡ ಇವತ್ತು ಆ ಕುಟುಂಬದ ಬಗ್ಗೆ ಹೇಳೋಕ್ಕಿಂತ ಮುಂಚಿತವಾಗಿ ಒಂದು ಈ ಕುಟುಂಬ ಯಾಕೆ ಇಷ್ಟೆಲ್ಲ ಪರಿತಪಿಸ್ತಾ ಇದೆ, ಇವತ್ತು ಬರೀ ಕೈಯಲ್ಲಿ ನಾನು ಸಮಾಜ ಸೇವೆ ಮಾಡ್ತೀನಿ, 4 ಜನಕ್ಕೆ ಕೆಲಸ ಕೊಡ್ತೀನಿ, ಸತ್ತ ಮೇಲೆ ನನ್ನ ಹೆಸರು ಉಳಿಬೇಕು, ನಮ್ಮ ತಂದೆ ತಾಯಿ ಹೆಸರು ಉಳಿಬೇಕು ಅಂತಕ್ಕಂಥ ಮನದಟ್ಟಿಟ್ಕೊಂಡು ಇಷ್ಟೆಲ್ಲ ಸಾಧನೆ ಮಾಡಿದರು.
ಇದು ಮಾಡಿಲ್ಲ ಮೇಲತ್ತು ಅವ್ರಿಗೆ ಭಾಳ ತೊಂದರೆ ಆಗೈತಿ.
ಯಾರು ಮಾಲೀಕರು ಇದಕ್ಕೆ?
ಮಾಲಿಂಗೌಡ ಸರ್.
ಮಾಲಿಂಗೌಡರು. ಹೆಂಗಮ್ಮ ಅವ್ರ ಮನುಷ್ಯರು?
ಮನುಷ್ಯರೇನು ಒಳ್ಳೆಯವ್ರು ಸರ್. ಅವ್ರನ್ನ ನೋಡಿ ಕೆಲವು ಜನ ಫೀಸ್ ಕಟ್ಲಾರ್ದವರು, ಕೆಲವು ಜನ ಫೀಸ್ ಕಟ್ಟೋರು. ಸನಿಯಕ್ಕೊಂದು ಭಾಳ ಅಂದ್ರೆ ಒಂದು ನಂದು 7-8 ಲಕ್ಷ ರೂಪಾಯಿ ನಿಂತೈತೆ ಸರ್.
ಹ್ಞೂ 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 ಹ್ಞೂ
ಅಷ್ಟು ಜಾಸ್ತಿನೇ ನಿಂತೈತೆ ಸರ್. ಅವ್ರು ಹೆಂಗೆ ಕಾಲ ಕಳಿತಾರೋ ಹೆಂಗಿಲ್ಲ, ಈ ಶಾಲೆನ ಯಾಕೆ ಮಾಡ್ತಾರೇನೋ ಅಂತ ಅನಿಸ್ತೈತಿ ಸರ್ ನನಗೆ ಕೂಡ. ಆದ್ರೂ ಮಾಡ್ತಾರೆ.
ಇಲ್ಲಂದ್ರೆ ಅಕ್ಕಿ ಕೊಟ್ಟಾರ, ಖಾರ ಕೊಟ್ಟಾರ, ಬಟ್ಟೆ ಕೊಟ್ಟಾರ, ಎಲ್ಲ ಕೊಟ್ಟಾರ ಸರ್. ತುಂಬ ಒಳ್ಳೆಯವ್ರು, ಇಲ್ಲ ಅಂತ ಹೇಳೋದಲ್ಲ ನಾನು. ನನಗೆ ನಮ್ಮಪ್ಪ ಬಂದಾನಂದ್ರೆ ಮೊನ್ನೆ ನಮ್ಮಪ್ಪನ ಬೈದೀನಿ, ಇವ್ರ ತಂದೆ ತಾಯಿ ನನಗೆ ಅಲ್ಲಿದ್ದಾರ, ನೀವು ಅಲ್ಲ ಅಂತ ಹೇಳೀನಿ ಸರ್. ಇದ್ದದ್ದು ಹೇಳ್ತೀನಿ ನಾನು. ನಾನು ನಾಲ್ಕು ಮಕ್ಳು ಕಟ್ಕೊಂಡ್ ಬಂದ್ರೆ ನನಗೆ ಅನ್ನ ಆಗ್ತಿದ್ದಿಲ್ಲ. ಯಾಕೆ ಚೆಲ್ಬೇಕಂತೇಳಿ ಅದು ಇಷ್ಟು ಅನ್ನ ಉಳಿದ್ರೆ ಹಂಗೆ ಕರೆದು ಕೊಟ್ಟಾರ ಸರ್.
ಯಾರು?
ಮಾಲಿಂಗಡ್ ಸರ್.
ಜೀವನದಲ್ಲಿ ಒಂದು ಸಾಧನೆ ಮಾಡ್ಬೇಕು ಅನ್ನೋ ಛಲ ಹುಟ್ಬೇಕಂದ್ರೆ ಇಲ್ಲೆಲ್ಲ ಅಂತ ಟೀಚರ್ಸ್ ಹುರಿದುಂಬಿಸ್ತಾರೆ ಸರ್ ಇಲ್ಲೆಲ್ಲ.
ಬಿಡೋದು ನಿಂದು ಹುಡುಗ್ರದ್ದು ಏನೈತಲ್ಲ, ಏನೇ ಒಂದು ರಿಮಾರ್ಕ್ ಬರಬಾರ್ದು, ನೀನು ಆ ಥರ ನಮಗೆ ಕರೆಕ್ಟಾಗಿ maintain time to time ನಮಗೆ ಮೇಂಟೈನ್ ಮಾಡಿದ್ರೆ ಸಾಕಂತಂದೇಳಿ ಇದು ಹೇಳ್ಯಾರ ಸರ್. ನಾವು ಕರೆಕ್ಟಾಗಿ ಆ ಹುಡುಗ್ರನ್ನ ಕರ್ಕೊಂಬರೋದಾಗಲಿ, ಇಳಿಸೋದಾಗಲಿ, ಮತ್ತು ಸಾಯಂಕಾಲ ಹಚ್ಕೊಂಡು ಹೋಗೋದಾಗಲಿ, ಅವರು ಸ್ಟಾಪ್ ಬಂದಲ್ಲಿ ಅವ್ರನ್ನ ಜೋಪಾನವಾಗಿ ಇಳಿಸಿ ಅವ್ರ ಮನೆಗೆ ಅವ್ರಿಗೆ ಹೋಗಕ್ಕೆ ದಾರಿ ಮಾಡಿಕೊಟ್ಟು ನಾವು ಮುಂದೆ ಹೋಗೋದು ಸರ್.
ನನಗೆ ಏನು ಹೇಳ್ಬೇಕಂದ್ರೆ ಈಗ ರಿಲೇಷನ್ಸ್ ರಿಲೇಟಿವ್ಸು ಇಷ್ಟೆಲ್ಲ ಕೈ ಕೊಟ್ಟರು ಕೂಡ, ಬಟ್ ಸ್ಕೂಲ್, ಈ ಸ್ಕೂಲಿಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ಯಾವಾಗೂ ನನಗೆ ಕೈ ಬಿಟ್ಟಿಲ್ಲ ಸರ್ ಇಲ್ಲಿ ಸ್ಕೂಲ್. ಅಂದರೆ ಇದು ಸ್ಕೂಲು ಅವರಪ್ಪ ಅಮ್ಮನ ಕನಸಂತೆ ಸರ್. ಅವ್ರು ಅವಾಗವಾಗ ಫಂಕ್ಷನಲ್ಲಿ ಮಾತಾಡ್ತಿದ್ರು.
ಡೆವಲಪ್ ಆಗಿದೆ ಸರ್. ಪರ್ಸೆಂಟೇಜ್ ಚೆನ್ನಾಗಿ ಬರುತ್ತೆ ಸರ್. 93, 92 up to ಬಂದಿದೆ ಸರ್.
SSLC ಏನು ರಿಸಲ್ಟ್ ಬಂದಿದೆ sir last time?
Last time ಅಕಡೆ ವರ್ಷ 92 ಸರ್. 100% ಸರ್ ಎಲ್ಲ. ಆಲ್ are pass. 4ರಿಂದ ದಾಖಲಾತಿಗಳು ಪ್ರಾರಂಭ ಆಗ್ತವೆ. ಎಲ್ಲ ಪೋಷಕರು ಅಡ್ಮಿಷನ್ ಮಾಡಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ಶಾಲೆಯ ಹೆಸರೇನು, ಸಂಸ್ಥೆ ಹೆಸರೇನು?
ಸರ್, ಶ್ರೀ ಈರಮ್ಮ ತಾಯಿ ಗ್ರಾಮೀಣ ಶಿಕ್ಷಣ ಸಂಸ್ಥೆ ಸರ್.
ಹಾಂ.
ಅದರೊಳಗಡೆ ಅಮ್ಮ ನರ್ಸರಿ ಶಾಲೆ ಅಂತೇಳಿ ಸರ್, ನರ್ಸರಿ ವಿಭಾಗ, ಜನನಿ ಸ್ಕೂಲ್ ಅಂತೇಳಿ ಸರ್. ಮತ್ತು ಮಿಡ್ಲಲ್ಲಿ ಶ್ರೀ ಗುರು ಸಿದ್ದೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಅಂತೇಳಿ ಮೂರು ವಿಭಾಗಗಳಾಗಿ ಮಾಡಿದ್ರು ಸರ್.
ಇಲ್ಲಿ ಮಾಲೀಕರು ಇದಕ್ಕೆ?
ಮಹಾಲಿಂಗನಗೌಡ ಸರ್ ಅಂತೇಳಿ ಸರ್.
ಹೆಂಗಮ್ಮ ಅವರು?
ಚೆನ್ನಾಗಿ ಸರ್. ಯಾಕಂದರೆ ನನಗೆ ಆ ಸರ್ ಅಂದರೆ ಎಷ್ಟು ಭಯ ಅಂದರೆ ಅಷ್ಟು ಭಯ ಇದೆ, ಅಷ್ಟೇ ಗೌರವ ಇದೆ ಸರ್ ಅವ್ರ ಮೇಲೆ. ಯಾಕಂದರೆ ನಮಗೆ ಗೊತ್ತಿಲ್ಲ ಅಂತಂದರೆ ಒಬ್ಬ ಸ್ಟೂಡೆಂಟಿಗೆ ಯಾವ ಥರ ಹೇಳ್ಕೊಡ್ಬೇಕೋ ಆ ಥರ ಎಲ್ಲ ಹೇಳ್ಕೊಡ್ತಾರೆ ಸರ್ ನಮಗೆ. ತಪ್ಪಿದ್ರೆ ತಪ್ಪಂತೇಳಿ ನೀಟಾಗಿ ಹೇಳ್ಕೊಡ್ತಾರೆ ಸರ್. ಆ ಥರ ಏನಿಲ್ಲ, ಎಲ್ಲ ವಿಷಯದಲ್ಲೂ ಚೆನ್ನಾಗಿದೆ ಸರ್, ಸರ್ ಮಾತ್ರ.
ಏನು ಕೆಲಸ ಮಾಡ್ತಾರೆ ಅವ್ರು? ರೈತರ?
ರೈತರೇ ಸರ್.
ಶಾಲೆ ಕಟ್ಸ್ಯಾರಂದ್ರೆ ಏನು ಸರ್, ಒಳ್ಳೆ ಮೇಜ್ ಮೇಲೆ ಕೂತ್ಕೊಂಡು, ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ ಅಂತೇಳಿ. ಬಹುಶಃ ಇವತ್ತಿಗೂ ಕೂಡ ರೊಟ್ಟಿ ಮುದ್ದೆ ಚಟ್ನಿ ಕಾಣುತ್ತೆ ಸ್ನೇಹಿತರೆ ಇವ್ರ ಮನೆಯಲ್ಲಿ.
ಇದು ಅಕ್ಕಿ. ವರ್ಷದ್ದೆಲ್ಲ ಬಂದು ಈಗ ಇದು ಗುತ್ತಿಗೆ ಕೊಟ್ಟಿರ್ತೀವಲ್ಲ ಇಲ್ಲಿ, ಬಂದ್ವೆಲ್ಲ ಸ್ಟಾಕ್ ಮಾಡ್ಕೊಂಡಿರ್ತೀವಿ. ಇದೊಂದು ಸ್ಟೋರ್ ರೂಮ್ ಟೈಪ್ ಮಾಡಿದ್ವಿ. ಮನೆ ಎಲ್ಲ ಅಷ್ಟು ಅಷ್ಟು ಇದರಲ್ಲಿ ಒಂದು.
ಇವೆಲ್ಲ ನಿಮ್ಮ ಇವೆಲ್ಲ ಟ್ರಂಕ್ ಎಲ್ಲ?
ಹೌದು ಹೌದು ಹೌದು, ಅದೇ ಪದ್ಧತಿಯಾಗ ಇದ್ದೀವಿ ನಾವು. ಏನು ಈ 21ನೇ ಶತಮಾನದ ಅಂಬಂಗೆ ಇಲ್ಲ, ಏನು ಮಾಡ್ಬೇಕು ಹೇಳ್ರಿ, ಹಿಂಗಿದೆ ಎಲ್ಲ. ಬಳ್ಳಾರಿ ಜಿಲ್ಲೆ. ನಾನು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ, ನಾವು ಭಾಳ ಭಾಳ ಬಡತನದಲ್ಲಿರ್ತಕ್ಕಂಥ ಕುಟುಂಬ. ನಮ್ಮ ತಂದೆಯವರು ಮರ್ಸಿದನಗೌಡ್ರು ಅಂತೇಳಿ, ತಾಯಿ ಈರಮ್ಮ. ಅವರ ಎರಡನೇ ಮಗನಾಗಿ ನಾನು ಜನಿಸಿ, ನನಗೆ ಅವರು ಭಾಳ ಬಡತನದಲ್ಲಿ, ನಾವು 11 ಜನ ಮಕ್ಕಳು, ನಾವು 6 ಜನ ಹೆಣ್ಮಕ್ಳು ಮತ್ತು 5 ಜನ ಗಂಡು ಮಕ್ಕಳು. ಅದರಲ್ಲಿ ನಾನು ಹಿರಿಯ ಮಗ. ನನಗೆ ಭಾಳ ಪ್ರಾರಂಭದಲ್ಲಿ ವಿದ್ಯಾಭ್ಯಾಸಕ್ಕೆ ನಮ್ಮ ತಂದೆಯವರು ಭಾಳಷ್ಟು ಕಷ್ಟಪಟ್ಟು, ಕಷ್ಟದ ಜೀವನ ಆವಾಗ ಅವರಿಗೆ ಭಾಳ ದೊಡ್ಡ ಸಂಸಾರ ಇತ್ತು. ನಮ್ಮ ತಾಯಿ ಕೂಡ ಭಾಳಷ್ಟು ಸಂಸಾರದ ಎಲ್ಲ ಜವಾಬ್ದಾರಿಯನ್ನು ಅವರು ತಗೊಳ್ತಾ ಇದ್ದರು. 11 ಜನ ಮಕ್ಕಳು ನಾವು. ನಾನು ಹಿರಿಯನಾದ್ರಿಂದ ನನಗೆ ಪ್ರಾರಂಭದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಭಾಳ ತೊಂದರೆ ತಗೊಂಡು, ಭಾಳ ಕೂಲಿ ಮಾಡಿ ಬೇರೆ ಬೇರೆ ರೀತಿ ಕೆಲಸಗಳನ್ನು ಮಾಡ್ತಾ ಅವರು ನಮ್ಮನ್ನು ಓದಿಸ್ತಾ ಇದ್ರು. ಆ ಕಷ್ಟಗಳು, ಬಾಲ್ಯದ ಕಷ್ಟಗಳು ಭಾಳ ಗೊತ್ತಿದ್ದು ನಮಗೆ. ಹಾಗಾಗಿ ನಾನು PUCವರೆಗೂ ಕೂಡ, SLCವರೆಗೂ ಕೂಡ ಕನ್ನಡ ಮಾಧ್ಯಮದಲ್ಲಿ ನಾನು ಓದಿದವನು.
ಅಲ್ಲಿ ಬಳ್ಳಾರಿಯಲ್ಲಿ ನನ್ನ ವಿದ್ಯಾಭ್ಯಾಸ. SLCಯಲ್ಲಿ ನಂದು 37% ಬಂದಿತ್ತು. ನಂದು 37% ಬಂದಂಥ ಮಗನಿಗೆ ಅವರು ವಿಜ್ಞಾನದಂಥ ಕಷ್ಟವಾದ ವಿಷಯವನ್ನು ಅವರು ಆಯ್ಕೆ ಮಾಡಿಕೊಂಡ್ರು. ಅವರು ಏನಂದ್ರೆ ಬೇರೆ ಬೇರೆ ಕಡೆ ಓಡಾಡ್ತಾ ಇದ್ರು, ಅವರ ಸಂಪರ್ಕ ಇತ್ತು ಬೇರೆ ಬೇರೆ ಸಮಾಜದಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಜೊತೆಗೆ. ಹಾಗಾಗಿ ವಿಜ್ಞಾನ ಮಾಡಿದ್ರೆ ಅವರಿಗೆ ಮುಂದೆ ಭವಿಷ್ಯತ್ ಇರ್ತದೆ ಅಂತಕ್ಕಂಥ ಒಂದು ಇದು ಇತ್ತನೋ ನನಗೆ ಗೊತ್ತಿಲ್ಲ. ಆವಾಗ SLC ನಂತರ 37% ಬಂದವನು ನನಗೆ ಆರ್ಟ್ಸು, ಕಾಮರ್ಸು, ಸೈನ್ಸ್ ಯಾವುದೂ ಗೊತ್ತಿಲ್ಲ ನನಗೆ. ಗೊತ್ತಿಲ್ಲದವನಿಗೆ ನೀನು ಇದನ್ನೇ ಓದ್ಬೇಕಂದ್ರೆ ಅವರು. ನಮ್ಮ ಸ್ನೇಹಿತರೆಲ್ಲ, ಏ ಇಲ್ಲ ಬೇಡ ಗೌಡ, ಕನ್ನಡ ಮೀಡಿಯಂ ಓದಿದಿಗೆ ಕಷ್ಟ ಆಗ್ತದೆ ವಿಜ್ಞಾನ, ನೀನು ತಗೋಬೇಡ ಅದನ್ನ ಅಂದ್ರು ಭಾಳ ಜನ ನಮ್ಮ ಸ್ಟೂಡೆಂಟ್, ನಮ್ಮ ಸ್ನೇಹಿತರೆಲ್ಲ. ಆದರೂ ನಮ್ಮ ತಂದೆಯವರಿಲ್ಲ, ನೀನು ಇದನ್ನೇ ಓದ್ಬೇಕಂದ್ರು. ಆದರೂ ಕೂಡ ತಂದೆಯವ್ರ ಮಾತು ಮೀರದೆ ನಾನು ವಿಜ್ಞಾನ ವಿಭಾಗದಲ್ಲಿ ಹೋಗಿ ಕೂತ್ಕೊಂಡೆ. ಒಂದು 3-4 ತಿಂಗಳು ನನಗೆ ಅವ್ರು ಹೇಳೋದು ಗೊತ್ತನೇ ಆಗ್ತಾ ಇರಲಿಲ್ಲ. ಕೆಮಿಸ್ಟ್ರಿ, ಬಯಾಲಜಿ, ಮ್ಯಾಥಮೆಟಿಕ್ಸ್, ಫಿಸಿಕ್ಸ್ ಆ ವಿಷಯಗಳ ಅರ್ಥನೇ ಆಗ್ತಾ ಇರಲಿಲ್ಲ. ಆದರೂ ಕೂಡ ಮನೆಗಳಲ್ಲಿ ಊರಿಗೆ ಬಂದರೆ ಮನೆಗಳಲ್ಲಿ ಭಾಳ ಕಷ್ಟದ ಜೀವನ, ಹೇಗಾದ್ರೂ ಮಾಡಿ ಓದಲೇಬೇಕಲ್ಲ ಅವ್ರು ಕೊಟ್ಟದ್ದು, ತಂದೆ ಹೇಳಿದ್ದು ಅಂತ ಹೇಳಿ ನಾನು ನಮ್ಮ ಏನು ಉಪನ್ಯಾಸಕರಿದ್ರು ಅವ್ರ ಜೊತೆಗೆ ಭಾಳ ಸಂಪರ್ಕ ಇಟ್ಕೊಂಡು ಅವರಿಗೆ ಅವರನ್ನ ಕೇಳಿ ಅವರನ್ನ ಒಂದು ಡಿಕ್ಷನರಿ ತಗೊಂಡು ಅವ್ರು ಏನು ಮಾರ್ಗದರ್ಶನ ಮಾಡ್ತಾ ಇದ್ರು, ಅವರು ಹೇಳಿದ ಒಂದು ಇದನ್ನು ಚಾಚು ತಪ್ಪದೆ ಕನ್ನಡ ಮಾಧ್ಯಮದಲ್ಲಿ ವಿಜ್ಞಾನವನ್ನು ನಾವು ಭಾಳ ಕಷ್ಟಬಿದ್ದು ಓದಿ ಫಸ್ಟ್ ಇಯರ್ ನಾನು ಮಾಮೂಲು ಮೂರನೇ ಥರ್ಡ್ ಕ್ಲಾಸ್ನಲ್ಲಿ ಪಾಸಾದೆ. ಸೆಕೆಂಡ್ ಇಯರ್ ನಂದು 68% ಬಂತು. ನಂತರದಲ್ಲಿ ನಾನು BSc ಮಾಡಿದೆ ಅಲ್ಲೇ ಬಳ್ಳಾರಿಯಲ್ಲಿ, ಅದು ಫಸ್ಟ್ ಕ್ಲಾಸ್ನಲ್ಲಿ ಆಯಿತು. ನಂತರದಲ್ಲಿ ನಾನು MSc master ಡಿಗ್ರಿಯಲ್ಲಿ ಕೆಮಿಸ್ಟ್ರಿ ಪೋಸ್ಟ್ ಗ್ರಾಜುಯೇಷನ್ ಗುಲ್ಬರ್ಗಾದಲ್ಲಿ ಮಾಡಿದೆ. ನಂತರದಲ್ಲಿ B.Ed ಅನ್ನು ಚಿತ್ರದುರ್ಗದಲ್ಲಿ ಮಾಡಿದೆ. ಆಮೇಲೆ M.Ed ಅನ್ನು ಮೈಸೂರಲ್ಲಿ ಮಾಡಿದೆ. ಇಷ್ಟೆಲ್ಲ ಓದಿಸೋದಕ್ಕೆ ನಮ್ಮ ತಂದೆ ಬಹಳಷ್ಟು ಶ್ರಮ ವಹಿಸ್ತಾ ಇದ್ರು. ನಮ್ಮ ತಂದೆ ತಾಯಿ ಇಬ್ಬರು ದುಡಿತಾ ಇದ್ರು. ದೊಡ್ಡ ಕುಟುಂಬದ ಕಷ್ಟಗಳನ್ನ ಆ ದಿನದಲ್ಲಿ ನೋಡ್ತಾ ಇದ್ವಿ. ಆದರೂ ಅವ್ರು ಏನಾದರೂ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಅವರನ್ನ ಉತ್ತಮವಾದ ಸ್ಥಾನಕ್ಕೆ ತರ್ಬೇಕಂತಕ್ಕಂಥ ಒಂದು ಕನಸು ನಮ್ಮ ತಂದೆ ತಾಯಿಗಿತ್ತು. ಆ ನಿಟ್ಟಿನಲ್ಲಿ ಅವರ ಆಸೆ ಕನಸನ್ನು ನಿರಾಶೆಗೊಳಿಸದೆ ನಾನು M.Ed ಮಾಡಿದೆ. ನಂತರದಲ್ಲಿ ಒಂದು ಪ್ರೈವೇಟ್ ಕಾಲೇಜಿಗೆ ಹುಬ್ಬಳ್ಳಿಯಲ್ಲಿ B.Ed college lecturer ಆಗಿ ಸೇರ್ಕೊಂಡೆ. B.Ed ಕಾಲೇಜ್ಗೆ ಒಂದು 2.5 ವರ್ಷದಲ್ಲಿ ನನಗೆ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆಯಿತು. ಮಂಗಳೂರು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಬೆಂಜನಪದವು, ಅಲ್ಲಿ ನನಗೆ ಹೈಸ್ಕೂಲಿಗೆ ವಿಜ್ಞಾನ ಸಹ ಶಿಕ್ಷಕನಾಗಿ ನಾನು ಹುದ್ದೆಗೆ ಕರ್ತವ್ಯಕ್ಕೆ ಸೇರಿದೆ ಅಲ್ಲಿ. ನಂತರದಲ್ಲಿ ಅಲ್ಲಿ ಕೆಲವೊಂದಿಷ್ಟು ತಿಂಗಳು ಮಾಡಿ ನಂತರ ಸಿಂಧನೂರಿಗೆ ವರ್ಗಾವಣೆ ಆದೆ. ನಂತರದಲ್ಲಿ ಸಿಂಧನೂರಿನಿಂದ ಮತ್ತೆ ನನಗೆ ಪ್ರಮೋಷನ್ ಆಯಿತು. ನಂದು MSc ಆಗಿದ್ದರಿಂದ ನಾನು ಲೆಕ್ಚರರ್ ಆಗಿ, ಕೆಮಿಸ್ಟ್ರಿ ಲೆಕ್ಚರರ್ ಆಗಿ 92ರಲ್ಲಿ ನಾನು ಬಳ್ಳಾರಿಗೆ ಬಂದೆ. ಬಳ್ಳಾರಿಯಲ್ಲಿ ಬಾಲಕಿಯರ, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಾನು ರಸಾಯನಶಾಸ್ತ್ರ ಉಪನ್ಯಾಸಕನಾಗಿ ನಾನು ಸೇವೆಯನ್ನು ಪ್ರಾರಂಭ ಮಾಡಿದ್ದು. ನಂತರದಲ್ಲಿ 98ರಲ್ಲಿ ನನಗೆ ಕಂಪ್ಲಿ ಶ್ಯಾಮಯ್ಯ ಚಂದ್ ಪದವಿ ಪೂರ್ವ ಕಾಲೇಜ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ನನಗೆ ವರ್ಗಾವಣೆ ಆಯಿತು. ಅಲ್ಲಿ 98ರಲ್ಲಿ ಕೆಲಸ ಮಾಡ್ತಾ ನನಗೆ ಹತ್ತಿರದ ಊರದು ಸೋಮಲಾಪುರಕ್ಕೆ ನನಗೆ ಕಂಪ್ಲಿ ಭಾಳ ಹತ್ತಿರ, 14-15 ಕಿಲೋಮೀಟರ್ ದೂರದಲ್ಲಿದ್ದೆ ನಾನು. ಹಾಗಾಗಿ ನಾನು ಊರ್ಲಿಂದ ಓಡಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನಗೆ ನಮ್ಮ ತಂದೆಯವರು ಒತ್ತಾಯ ಮಾಡಿದರು, ಈ ರೀತಿ ಒಂದು ನೀನು ಒಬ್ಬನೇ ಓದಿದ್ದೀಗಿ, ಇಷ್ಟೆಲ್ಲ ಮಾಡಿ ನಾವು ಊರುಗಳಲ್ಲಿ ನೋಡ್ತಾ ಇದ್ದೀವಿ, ಭಾಳ ಕಷ್ಟ ಇದೆ ಊರುಗಳಲ್ಲಿ. ನಿನ್ನ ಹಾಗೆ ಎಲ್ಲ ಊರುಗಳಲ್ಲಿ ಕೂಡ ಭಾಳಷ್ಟು ಜನಗಳ ಮಕ್ಕಳಿಗೆ ನನಗೆ ಆಸರೆ ಆಗಬೇಕು, ಅವರಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ನೀನು ಒಂದು ಶಾಲೆ ಪ್ರಾರಂಭ ಮಾಡ್ತಕ್ಕಂಥ ಒಂದು ಇದನ್ನು ಮಾಡು ಅಂತೇಳಿ ಅವರು ಒತ್ತಾಯ ಮಾಡಿದರು. ಆ ದಿಶೆಯಲ್ಲಿ 95ರಲ್ಲಿ ನಮ್ಮ ತಾಯಿಯವರು ಅನೇಮಿಯಾದಿಂದ, ಬ್ಲಡ್ ಕ್ಯಾನ್ಸರಿಂದ ತೀರ್ಕೊಂಡ್ರು. ಹಾಗಾಗಿ ನನಗೆ ಸಣ್ಣ ವಯಸ್ಸಿಗೆ ನಮ್ಮ ತಾಯಿನ ಕಳ್ಕೊಂಡ ಒಂದು ದುಃಖ ಇತ್ತು. ಮತ್ತು ಹೇಗಾದರೂ ಮಾಡಿ ತಾಯಿಯ ಒಂದು ಇದನ್ನು ನಾವು ಉಳಿಸ್ಬೇಕನ್ನೋ ದೃಷ್ಟಿಯಲ್ಲಿ ಮತ್ತು ತಂದೆಯ ಆಸೆಯಂತೆ ನಾವು 98, 99ರಲ್ಲಿ ನಾನು ಶ್ರೀ ಈರಮ್ಮ ತಾಯಿ ಗ್ರಾಮೀಣ ಶಿಕ್ಷಣ ಸಂಸ್ಥೆ ಅಂತೇಳಿ ನಮ್ಮ ತಾಯಿ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಆಗ ನರ್ಸರಿಯಿಂದ ಪ್ರಾರಂಭ ಮಾಡಿ ನಾವು ಈ ಸಂಸ್ಥೆಯನ್ನು ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ಭಾಳ ತೊಂದರೆ ತಗೊಂಡು, ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ತಂದೆ ಕನಸು ಏನಿತ್ತಂದರೆ, ಈ ಭಾಗದಲ್ಲಿ ಆಗ 98ರಲ್ಲಿ ಯಾವ ಶಾಲೆಗಳು ಯಾವ ಊರಲ್ಲಿ ಇರಲಿಲ್ಲ, ಖಾಸಗಿ ಶಾಲೆಗಳಿಲ್ಲಿ. ಹಾಗಾಗಿ ಇಲ್ಲಿ ಸುತ್ತ ಒಂದು 10 ಹಳ್ಳಿಯಿಂದ ಕೂಡ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಪಾಲಕರು ಭಾಳ ಆಸಕ್ತಿಯಿಂದ, ಭಾಳಷ್ಟು ಜವಾಬ್ದಾರಿಯಿಂದ ಅವ್ರನ್ನೆಲ್ಲ ಗಾಡಿಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ ಮತ್ತು ಬಂಡಿಗಳಲ್ಲಿ ಸಮೇತ ಕರ್ಕೊಂಬಂದು ಅವ್ರನ್ನ ಇಲ್ಲಿ ಕರ್ಕೊಂಬಂದು ಬಿಟ್ಟು ಹೋಗ್ತಾ ಇದ್ರು. ನಾವು ಕೂಡ, ನಾನು ಒಬ್ಬ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಕ್ಕಂಥವನಾಗಿದ್ದರಿಂದ ನನಗೆ ಕಲಿಕೆ ಕಲಿಸ್ಬೇಕು, ಒಳ್ಳೆ ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸವನ್ನು ಈ ಗ್ರಾಮೀಣ ಪ್ರದೇಶದಲ್ಲಿ ಕೊಡಬೇಕು ಮತ್ತು ನಮ್ಮ ಹಾಗೆ ಈ ಗ್ರಾಮೀಣ ಪ್ರದೇಶದ ಎಲ್ಲ ತಂದೆ ತಾಯಿಗೂ ಕೂಡ ಮಕ್ಕಳು ಆಗಬೇಕು ಅಂಥೇಳಿ ನಾವು ಆ ಒಂದು ಸಂಕಲ್ಪವನ್ನು ಪ್ರಾರಂಭದಲ್ಲಿ ಮಾಡಿ ಭಾಳ ಕಷ್ಟದಿಂದ, ತೊಂದರೆಯಿಂದ ಕೂಡ ಈ ಶಾಲೆಯನ್ನು ನಾವು ಇದುವರೆಗೂ ಕೂಡ ಈ ಕನ್ನಡ ಮಾಧ್ಯಮ ಆದ್ದರಿಂದ ಕನ್ನಡ ಮಾಧ್ಯಮದಲ್ಲಿ ನಾನು ವಿಜ್ಞಾನ ವಿಷಯ ಓದಬೇಕಾದ್ರೆ ನನಗೆ ಕಷ್ಟ ಗೊತ್ತಿತ್ತು. ಇಂಗ್ಲೀಷ್ ಅಲ್ಲಿ ನನಗೆ ಕೊರತೆ ಆಗಿತ್ತು. ಇಂಗ್ಲೀಷ್ ಮೀಡಿಯಂ ಓದಿಲ್ಲ, ಆದ ಕಾರಣಕ್ಕಾಗಿ ನನಗೆ ತೊಂದರೆ ಆಯಿತು ಅನ್ನೋ ಒಂದು ಇದು ಭಾಳ ಇತ್ತು ಮನಸ್ಸಿನಲ್ಲಿ. ಹಾಗಾಗಿ ನಾವು ಕಾನ್ವೆಂಟ್ ಶಾಲೆಯನ್ನು ಪ್ರಾರಂಭ ಮಾಡಿದೆ. ಉದ್ದೇಶ ಬಹಳ ಪ್ರಮುಖವಾಗಿ ನಂದು ಅದಿತ್ತು. ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡದ ಜೊತೆಗೆ ಇಂಗ್ಲೀಷನ್ನು ನಾನು ಕಲಿಸ್ತಾ ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಓದಿರ್ತಕ್ಕಂಥವರು ಇಂಗ್ಲೀಷ್ನಲ್ಲಿ ಉತ್ತಮವಾದಂಥ ಜ್ಞಾನವನ್ನು ಪಡೆದುಕೊಂಡು ಎಲ್ಲ ವಿಷಯದಲ್ಲಿ ಉತ್ತಮವಾದ ರೀತಿಯಲ್ಲಿ ಕಲಿಸ್ತಕ್ಕಂಥ ಎಲ್ಲ ಶಿಕ್ಷಕರನ್ನು ನಾನು ಆಯ್ಕೆ ಮಾಡಿಕೊಳ್ತಾ ಇದ್ದೆ. ಒಬ್ಬ ಉಪನ್ಯಾಸಕನಾಗಿ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಳ್ತಾ ಇದ್ದೆ. ಉತ್ತಮವಾದ ಶಿಕ್ಷಕರನ್ನು ತಗೊಂಡು ನನಗೇನೇ ಕಷ್ಟ ಇದ್ರೂ ಕೂಡ ಅವರಿಗೆ ಕಷ್ಟ ಇಲ್ಲದ ಹಾಗೆ ಅವರ ಏನು ಇಲ್ಲಿ ಬಂದು ಕೆಲವಷ್ಟು ದಿನ ಅವರು ಕೆಲಸ ಮಾಡ್ತಕ್ಕಂಥ ಅದಕ್ಕೆ ನಾನು ಅವಕಾಶ ಮಾಡಿಕೊಡ್ತಕ್ಕಂಥ ಒಂದು ಸಂತೋಷ ನನಗೆ ಸಿಗ್ತಾ ಇತ್ತು. ಅವರೆಲ್ಲ ಬಂದು ಇಲ್ಲಿ ನಮ್ಮ ಜೊತೆಗಿದ್ದು ಮತ್ತು ಅವರು ಕೂಡ ಭಾಳ ಸಂತೋಷದಿಂದ ಈ ಗ್ರಾಮೀಣ ಪ್ರದೇಶದ ಮಕ್ಕಳಂತಂದರೆ ಭಾಳಷ್ಟು ಎಲ್ಲದರಲ್ಲೂ ಕೂಡ ಅವರು ಮುಂಚೂಣಿಯಲ್ಲಿರ್ತಕ್ಕಂಥವ್ರು, ಅವರಿಗೆ ಪ್ರೇರಣೆ ಮಾಡ್ತಕ್ಕಂಥದ್ದು ಮತ್ತು ಅವರನ್ನು ಪ್ರೋತ್ಸಾಹಿಸಿ ಅವರೆಲ್ಲ ಶಿಕ್ಷಕರೊಂದಿಗೆ ನಾವು ಉತ್ತಮವಾದ ರೀತಿಯಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟೋದಕ್ಕೆ ಭಾಳ ಪ್ರಮುಖವಾಗಿ ಇಲ್ಲಿ ಶಿಕ್ಷಕ ಸಿಬ್ಬಂದಿ ವರ್ಗದವರು, ವಿಶೇಷವಾಗಿ ನನ್ನೊಟ್ಟಿಗೆ ನನ್ನ ಕಳೆದ ಈ ಪ್ರಾರಂಭದಿಂದ ಕೂಡ ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥವರು ಶ್ರೀ MK Mailarappa sir ಅವರು ಪ್ರಾರಂಭದಿಂದ ಕೂಡ ನನ್ನ ಜೊತೆಗಿದ್ದು ಅವರೆಲ್ಲ ಕಷ್ಟ ಸುಖಗಳಲ್ಲಿ ಭಾಗವಹಿಸಿ ಮತ್ತು ಇಡೀ ಸಂಸ್ಥೆಯ ಜವಾಬ್ದಾರಿಯನ್ನು ಅವರು, ನಾನು ಯಾಕಂದರೆ ಸರ್ಕಾರಿ ಸೇವೆಯಲ್ಲಿದ್ದಂಥವನು, ಹೆಚ್ಚು ಕಾಲ ನಾನು ಇಲ್ಲಿ ಕಳೆಯೋದಕ್ಕೆ ಆಗ್ತಾ ಇರಲಿಲ್ಲ. ಕೆಲವು ನನ್ನ ಸೇವೆಯ ಅವಧಿ ಎಲ್ಲಿ ಬಿಡುವಿರ್ತಿತ್ತು ಆವಾಗ ಮಾತ್ರ ನಾನು ಇಲ್ಲಿ ಬಂದು ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೆ. ಅವರು ಭಾಳ ಪ್ರಮುಖವಾಗಿ ಆ ವ್ಯಕ್ತಿ ಬಂದು ಇಲ್ಲಿ ಅವರು ಈ ಒಂದು ಗ್ರಾಮೀಣ ಪ್ರದೇಶದ ಭಾಳ ಕಷ್ಟ ಸುಖಗಳು, ಈ ಫೀಸ್ ಸರಿಯಾಗಿ ಕಲೆಕ್ಷನ್ ಆಗದೆ, ಮತ್ತು 2-3 ಬಸ್ಗಳನ್ನು ನಾವು ಸುಮಾರು ಒಂದು 10 ಹಳ್ಳಿಗೆ ವಿದ್ಯಾರ್ಥಿಗಳನ್ನು ನಾವು ಕರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಅವೆಲ್ಲ ತೊಂದರೆಗಳನ್ನು ನೋಡ್ಕೊಳ್ತಾ ಇಲ್ಲಿ ಉತ್ತಮವಾದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಎಲ್ಲ ತಂದೆ ತಾಯಿಗಳ ಮೆಚ್ಚುಗೆ ಪಾತ್ರರಾಗಿ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಶಿಕ್ಷಕರು ನಮ್ಮ ಮುಖ್ಯೋಪಾಧ್ಯಾಯರನ್ನ ನಾನು ಯಾವಾಗೂ ಕೂಡ ಮರೆಯೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳು ಅವರವರ ಅವಧಿಯಲ್ಲಿ ಎಷ್ಟು ದಿನ ಅವರು ಇಲ್ಲಿರ್ತಾರೆ ಅವರು ಒಳ್ಳೆಯ ಸೇವೆಯನ್ನು ಸಲ್ಲಿಸಿ ಆ ಸೇವೆಯಿಂದಾಗಿ ಅವರು ಬೇರೆ ಬೇರೆ ಉತ್ತಮವಾದಂಥ ಒಂದು ಅವಕಾಶಗಳನ್ನು ಪಡ್ಕೊಂಡು ಈಗ ಬೇರೆ ಬೇರೆ ವಿದ್ಯಾಸಂಸ್ಥೆಗಳಲ್ಲಿ ಮತ್ತು ಬೇರೆ ಬೇರೆ ಸರ್ಕಾರಿ ನೌಕರಿಗಳಲ್ಲಿ ಕೂಡ ಅವರು ಪಡ್ಕೊಂಡಿದ್ದಾರೆ. ವಿದ್ಯಾರ್ಥಿಗಳು ಕೂಡ ಕೆಲವೊಬ್ಬರು ಇಲ್ಲಿ ಸುಮಾರು ಮೆಡಿಕಲ್ಗೆ ಹೋಗಿದ್ದಾರೆ ಮತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮಾಡಿದ್ದಾರೆ. ಭಾಳಷ್ಟು ವಿದ್ಯಾರ್ಥಿಗಳು PDO ಮತ್ತು ಸೆಕ್ರೆಟ್ರಿ ಮತ್ತು ಪೊಲೀಸ್ ಉದ್ಯೋಗದಲ್ಲಿ ಕೂಡ ಭಾಳಷ್ಟು ವಿದ್ಯಾರ್ಥಿಗಳು ಇಲ್ಲಿಂದ ತೇರ್ಗಡೆಯಾಗಿ ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಗುರುತುಗಳನ್ನು ಅವರು ಇಲ್ಲಿ ಉಳಿಸಿ ಹೋಗಿದ್ದಾರೆ. ಇದರ ಜೊತೆಗೆ ನನಗೆ ನಮ್ಮ ಧರ್ಮಪತ್ನಿಯವರು ಸಿದ್ದಮ್ಮ ಅವರು, ಇವರು ನನಗೆ ಬೆನ್ನೆಲುಬಾಗಿ ಪ್ರತಿಯೊಂದು ವಿಷಯದಲ್ಲಿ ಕೂಡ ನಾನು ಇಡೀ ಕುಟುಂಬದ ಜವಾಬ್ದಾರಿಯನ್ನು ತಗೊಂಡಾಗ ಸುಮಾರು ಒಂದು 15-16 ಜನ ಮನೆಯಲ್ಲಿ ವಿದ್ಯಾರ್ಥಿಗಳು ಮಕ್ಕಳು ಇರ್ತಾ ಇದ್ದರು. ನಮ್ಮ ಮಕ್ಕಳು, ತಮ್ಮನ ಮಕ್ಕಳು, ತಂಗಿ ಮಕ್ಕಳು, ಅಕ್ಕ ಮಕ್ಕಳು ಎಲ್ಲರೂ, ಅವರೆಲ್ಲರಿಗೂ ಕೂಡ ಎಲ್ಲರಿಗೂ ಉತ್ತಮವಾದ ರೀತಿಯಲ್ಲಿ ನಾನು ಎಲ್ಲೇ ಇದ್ದರೂ ಕೂಡ ಅವರಿಗೆ ಒಳ್ಳೆ ರೀತಿಯ ಜವಾಬ್ದಾರಿಯಿಂದ ಮನೆ ಜವಾಬ್ದಾರಿ ತಗೊಂಡು ಅವ್ರು ಮಾಡಿದ್ದಕ್ಕೆ ಇವತ್ತು ನಾನು ಸುಖವಾದ ಜೀವನವನ್ನು ಮತ್ತು ಸಮಾಜದಲ್ಲಿ ಉತ್ತಮವಾದ ಒಂದು ಹೆಸರನ್ನು ತಗೊಳ್ಳೋದಕ್ಕೆ ಅವರ ಒಂದು ಸೇವೆ ಕೂಡ ನನಗೆ ಭಾಳ ಸಹಾಯ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಇಲ್ಲಿ ನಮಗೆ ಭಾಳ ಪ್ರಮುಖವಾಗಿ ಇಲ್ಲಿ ಸಮಸ್ಯೆ ಆಗಿದ್ದು ನಮಗೆ ಫೀಸು ಸರಿಯಾಗಿ ಕಲೆಕ್ಷನ್ ಆಗದೆ ಮತ್ತು ಪೋಷಕರು ನಮಗೆ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಸಹಕಾರ ಕೊಟ್ಟರೆ ನಾವು ಮುಂದಿನ ದಿನದಲ್ಲಿ ಇದನ್ನು ಯಶಸ್ವಿಯಾಗಿ ಇಲ್ಲಿ SLC ನಂತರದಲ್ಲಿ PUC ಮತ್ತು ನನ್ನ ಕನಸಿದೆ ಈ ಗ್ರಾಮೀಣ ಪ್ರದೇಶದಲ್ಲಿ ಈ ವೃತ್ತಿಪರ ಶಿಕ್ಷಣವನ್ನು ಪ್ರಾರಂಭ ಮಾಡಿ ಆದಷ್ಟು ITI, diploma, paramedical, nursing college ಇಂಥವುಗಳನ್ನು ಪ್ರಾರಂಭ ಮಾಡಿ ಇಲ್ಲಿ ಓದಿರ್ತಕ್ಕಂಥವ್ರು ಯಾರು ಕೂಡ ಯಾವ ಊರಲ್ಲಿ ಕೂಡ ಮನೆಯಲ್ಲಿ ಖಾಲಿ ಕೂಡದೆ ಅವರು ಉದ್ಯೋಗ ಸೇರಬೇಕು ಅನ್ನೋ ಒಂದು ಆಸೆ ಇದೆ. ಆ ದೇವರ ಆಸೆ, ಭಗವಂತನ ಇಚ್ಛೆಯಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಉತ್ತಮ ಆರೋಗ್ಯವನ್ನು ಮತ್ತು ಇಲ್ಲಿ ಬರ್ತಕ್ಕಂಥ ಎಲ್ಲ ಪಾಲಕರು ಕೂಡ ನಮಗೆ ಸಹಕಾರವನ್ನು ನೀಡಿದಲ್ಲಿ ನಾವು ಈ ಸಮಾಜಕ್ಕೆ ಇನ್ನೂ ಸೇವೆಯನ್ನು ಸಲ್ಲಿಸಕ್ಕಂಥ ಒಂದು ಮನಸ್ಸನ್ನು ನಾನು ಹೊಂದಿದ್ದೀನಿ. ಮತ್ತು ಈ ಮುಂದುವರೆದಂತೆ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕ ಸಹೋದರ ಅವರು MBBS ಆಯಿತು, ಆಮೇಲೆ MS ಆಯಿತು. MS super specialisation surgical oncology ಮಾಡಿದ್ರು. ಅವರು ಕ್ಯಾನ್ಸರ್ ತಜ್ಞರಿದ್ದಾರೆ. ಅವರು ಈಗ ಬೆಂಗಳೂರಲ್ಲಿ ಒಂದು ಹಾಸ್ಪಿಟ್ಲ್ ಮಾಡಿ HCG ಹಾಸ್ಪಿಟ್ಲಲ್ಲಿ ಕನ್ಸಲ್ಟೆಂಟ್ ಆಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದು ನಮ್ಮ ಕುಟುಂಬದ ಒಂದು ಹಿನ್ನೆಲೆ. ವಿಶೇಷವಾಗಿ ನಮ್ಮ ತಂದೆಯವರ ತಾಯಿಯವರ ಒಂದು ಮಾರ್ಗದರ್ಶನ, ಅವರ ಆಶೀರ್ವಾದದಿಂದ ಮತ್ತು ವಿಶೇಷವಾಗಿ ಅದರಲ್ಲೂ ಭಾಳ ಪ್ರಮುಖವಾಗಿ ನಾವು 98ರಲ್ಲಿ ಪ್ರಾರಂಭ ಮಾಡಿದಾಗ ಇಲ್ಲಿ ಯಾವುದೇ ಶಾಲೆ ಇರಲಿಲ್ಲ, ನಮ್ಮ ಊರಿಗೆ ಬಸ್ಸೂ ಇರಲಿಲ್ಲ. ಅವಾಗ ಹೋಗ್ತಕ್ಕಂಥ ದಾರಿಯಲ್ಲಿ ಬಹಳ ಕಳ್ಳರು ಕಾಕರು ಕಾಟ ಇತ್ತು ನಮ್ಮ ಊರಲ್ಲಿ. ಅಂತ ಊರು ನಮ್ಮದು, ಬಸ್ ಇಲ್ಲದಂಥ ಊರು, ಬಹಳ ಚಿಕ್ಕ ಗ್ರಾಮ ಇದು, ಶಿಫ್ಟೆಡ್ ವಿಲೇಜ್ ಹಳ್ಳಿ ಇದು. ಇಲ್ಲಿ ಆ ರೀತಿ ಒಂದು ಸೌಲಭ್ಯಗಳಿಲ್ಲದೆ ಅಷ್ಟೊಂದು ಉತ್ತಮವಾದ ರೀತಿ ನಾಗರಿಕತೆ ಇರಲಿಲ್ಲ. ಆವಾಗ ನಮಗೆ ಇಲ್ಲಿ ದೇವರ ಸಮಾನದಲ್ಲಿ ಆಗಮಿಸಿದಂಥವರು ಇಲ್ಲಿ ಶ್ರೀ ಗುರು ಚಿದಾನಂದ ಸ್ವಾಮಿಗಳು. ಇಲ್ಲಿ ಅವರು ನೆಲೆಸಿ ಅವರು ಇಲ್ಲಿ ಓಡಾಡಿ ಎಲ್ಲ ನಮ್ಮ ಊರಿನ ಎಲ್ಲ ಜನಗಳ ಮನವನ್ನು ಪರಿವರ್ತನೆ ಮಾಡಿದರು. ನಂತರದಲ್ಲಿ ಅವರ ಶಿಷ್ಯರಾಗಿ ಶ್ರೀ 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 ಷಡಕ್ಷರ ಮಹಾಸ್ವಾಮಿ ಅವಧೂತರು ಅವರು ಬಂದರು. ಅವರು ಬಂದದಿಂದ ಅಲ್ಲಿ ನಂತರದಲ್ಲಿ ಈಗ ಸುಮಾರು 30 ವರ್ಷದಿಂದ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಿದೆ ಮತ್ತು ಊರಲ್ಲಿ ಕೂಡ ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ. ಎಲ್ಲರ ಮನೆಯಲ್ಲಿ ಕೂಡ ವಿದ್ಯಾಭ್ಯಾಸ ಮಾಡ್ತಕ್ಕಂಥವರಾಗಿದ್ದಾರೆ. ಒಟ್ಟಾರೆ ಸೋಮಲಾಪುರ ಗ್ರಾಮ ಈ ಶಾಲೆಯಿಂದಾಗಿ ಮತ್ತು ಬಂದಂಥ ನಮ್ಮ ಗುರುಗಳಿಂದಾಗಿ ಮತ್ತು ಇಲ್ಲಿ ಸುತ್ತ ಎಲ್ಲ ಊರುಗಳಿಗಿಂತ ಕೂಡ ಹೆಚ್ಚಿನ ಒಂದು ಉತ್ತಮವಾದ ರೀತಿಯಲ್ಲಿ ಈಗ ವಿದ್ಯಾಭ್ಯಾಸ ನಡೀತಾ ಇದೆ. ಬಹಳಷ್ಟು ವಿದ್ಯಾರ್ಥಿಗಳು ಉತ್ತಮವಾದಂಥ ಒಂದು ಅಭ್ಯಾಸ ಮಾಡಿ ಈಗ ಬೇರೆ ಬೇರೆ ಕೆಲಸದಲ್ಲಿ ಕೂಡ ತೊಡಗಿಕೊಂಡಿದ್ದಾರೆ. ಈ ನೆಲೆಯಲ್ಲಿ ನಾನು ಮಹಾಸ್ವಾಮಿಗಳ ಒಂದು ಆಶೀರ್ವಾದವನ್ನು ಕೂಡ ನಾನು ನಮ್ಮ ಊರಿಗಿದೆ ಮತ್ತು ನಮ್ಮೆಲ್ಲರಿಗೂ ಕೂಡ ಯಾವಾಗಲೂ ಇರ್ತದೆ. ಮುಂದಿನ ದಿನಗಳಲ್ಲಿ ಎಲ್ಲರ ಆಶೀರ್ವಾದ ಮತ್ತು ಆರೈಕೆಯಿಂದ ಈ ಸಂಸ್ಥೆಯನ್ನು ಉತ್ತಮವಾದ ರೀತಿಯಲ್ಲಿ ಬೆಳೆಸ್ತಕ್ಕಂಥ ಒಂದು ಗುರಿಯನ್ನು ನಾವು ಸೇವೆ ಮಾಡುವ ಒಂದು ಅವಕಾಶವನ್ನು ದೇವರು ಕಲ್ಪಿಸಿಕೊಡ್ಲಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಸರ್, ಒಂದು ನಿಮಿಷ. ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.